ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಜಸ್ಟ್ ಒಂದು ಫ್ಯೂ ಡೇಸ್ ಬ್ಯಾಕ್ ತುಂಬ ಜನ I think ಈ birth certificate ಬಗ್ಗೆ ಸಾಕಷ್ಟು ಟೆಲಿಗ್ರಾಮಲ್ಲಿ ಒಂದಷ್ಟು ಮೆಸೇಜ್ ಮಾಡಿದ್ರು. ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇದ್ದರೆ ಒಂಚೂರು ನಮಗೆ ಹೇಳಲಿಕ್ಕಾಗುತ್ತಾ, ಅದರ ಇಂಪಾರ್ಟೆನ್ಸ್ ಹೇಗೆ, ಅದನ್ನು ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಅದನ್ನು ಪಡ್ಕೊಳ್ಬೇಕಾದ್ರೆ ಬೇಕಾಗಿರ್ತಕ್ಕಂಥ ಒಂದು ದಾಖಲೆಗಳೇನು, ಏನು ಕೊಡಬೇಕು ನಾವು ಅದನ್ನು ಪಡ್ಕೊಳ್ಳಿಕ್ಕೆ, ಹೀಗೆಲ್ಲ ಸೊ ಹಲವಾರು ಕ್ವಶನ್ಸನ್ನು ಕೇಳಿದರು. ಈಗ ವಿವರವಾಗಿ ಎಲ್ಲವನ್ನ ಹೇಳ್ತೀನಿ. ನಾನು ನಾನು ಸರ್ಚ್ ಮಾಡ್ತಾ ಇದ್ದೆ ಯಾವ ರೀತಿ ಇದನ್ನು ಹೇಳ್ಬೋದು ಅಂತ. ಸೊ ಫೈನಲಿ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಸಿಕ್ಕಿದೆ, ಈಗ ನಿಮ್ಗೆ ಹೇಳ್ತೀನಿ. ಆಮೇಲೆ ಎಕ್ಸ್ಟೆಂಡ್ ಕೂಡ ಮಾಡಿದ್ದಾರೆ, ಬರ್ತ್ ಸರ್ಟಿಫಿಕೇಟ್ನ ಪಡ್ಕೊಳ್ತಕ್ಕಂಥ ಒಂದು ಏನು ಕಾಲಾವಧಿ ಇತ್ತು ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ, ಈಗ ಅದನ್ನು ಹೇಳ್ತೀನಿ ನಿಮಗೆ. ನೋಡಿ, ಇಲ್ಲಿ ಜನನ ಪ್ರಮಾಣ ಪತ್ರ ಅರ್ಜಿ ಸಲ್ಲಿಕೆ ಗಡುವು ವಿಸ್ತರಣೆ ಅಂತಿದೆ, ಈಗಲೇ ಅರ್ಜಿ ಸಲ್ಲಿಸಿ ಅಂತ ಇದೆ. ಈಗ ಹೇಳ್ತೀನಿ ಇದಕ್ಕೆ ಸಂಬಂಧಪಟ್ಟಾಗೆ ಏನೆಲ್ಲ ಇದೆ ಅಂತ. ನೋಡಿ, birth certificate it's a very important. ಈಗ ಆಧಾರ್ ಕಾರ್ಡ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆಯೋ the same importance ಕೂಡ ಇದಕ್ಕೂ ಇರುತ್ತದೆ. ಎಷ್ಟೋ ಸರ್ಕಾರಿ ಯೋಜನೆಗಳು ತಲುಪಬೇಕು ಅಂದರೆ birth certificate ನಮ್ಮ ಹತ್ರ ಇರಲೇಬೇಕಾಗುತ್ತೆ. ಅದಿಲ್ಲ ಅಂದರೆ ಕೆಲವೊಂದು ಲೀಗಲಿ ಇಶ್ಯೂಸ್ ಕ್ರಿಯೇಟ್ ಆಗಿ ಸಮಸ್ಯೆಗಳಾಗುತ್ತೆ. ನಮಗೆ ಬರಬೇಕಾದಂಥ ಕೆಲವೊಂದು ನಾವೇನು ಹೇಳ್ತೀವಿ ಅದನ್ನು ಸರ್ಕಾರಿ ಯೋಜನೆಗಳು ನಮಗೆ ತಲುಪೋದೇ ಇಲ್ಲ. ಅದು ನೋಡೋಣ ಏನಿದೆ ಅಂತ. ಈಗ birth certificate ಅಂತಕ್ಕಂಥದ್ದು it's an official record given by government. ಅದು ಒಂದು ಅಧಿಕೃತವಾದಂಥ ಸರ್ಕಾರಿ ದಾಖಲೆ. ಅದು ಅದು ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಹುಟ್ಟದಂಥ ದಿನಾಂಕ ಆಗಿರ್ಬೋದು, ಸ್ಥಳ ಆಗಿರ್ಬೋದು, ಮತ್ತು ಈ ಪೋಷಕರ ವಿವರಗಳನ್ನು ಅಧಿಕೃತವಾಗಿ ಹೇಳ್ತಕ್ಕಂಥ ಒಂದು ದಾಖಲೆ ಅದು. ಜೊತೆಗೆ ಒಂದು ಗುರುತಿನ ಪ್ರಮಾಣವಾಗಿ ಮತ್ತು ಪಾಸ್ಪೋರ್ಟ್ ಆಗಿರ್ಬೋದು, ಶಾಲಾ ಪ್ರವೇಶ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಮತ್ತು ಇತರ ಮಹತ್ವದ ದಾಖಲೆಯನ್ನು ಪಡ್ಕೊಳ್ಳಿಕ್ಕೆ ಅದನ್ನು ಅಗತ್ಯವಾಗಿ ಪ್ರತಿಯೊಬ್ಬರು ಮಾಡಿಸ್ಲೇಬೇಕಾಗಿರುತ್ತೆ. ಸೊ ಹುಟ್ಟಿದಂಥ ಇಪ್ಪತ್ತೊಂದು ದಿನಗಳ ಒಳಗೆ ಹುಟ್ಟಿದಂಥ ಇಪ್ಪತ್ತೊಂದು ದಿನಗಳ ಒಳಗೆ ಜನನ ಪ್ರಮಾಣ ಪತ್ರವನ್ನು ಪಡೆಯುವುದು ಮುಖ್ಯ ಅಂತ. ಏಕೆಂದರೆ ಇದಿಲ್ಲ ಅಂದರೆ ಅನೇಕ ಆಡಳಿತಾತ್ಮಕವಾಗಿ ತೊಂದರೆಗಳನ್ನು ಫೇಸ್ ಮಾಡಬೇಕಾಗತ್ತೆ. ಸೊ ಹುಟ್ಟಿದಂಥ ಇಪ್ಪತ್ತೊಂದು ದಿನಗಳ ಒಳಗೆ ಏನು ಮಾಡಬೇಕು, ಆ ಜನನ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕು. ಸೊ ನೆಕ್ಸ್ಟು ನೋಡಿ, ಇನ್ನೂ ಹತ್ತು ಹಲವಾರು ಮಾಹಿತಿ ಇದಕ್ಕೆ ಸಂಬಂಧಪಟ್ಟಾಗಿದೆ. ಇಲ್ಲಿ ಎಲ್ಲವನ್ನು ಹೇಳ್ಬಿಡ್ತೀನಿ ನಿಮಗೆ, it is very important. ಜನನ ಪ್ರಮಾಣ ಪತ್ರ ಇಲ್ಲದೆ ಪಾಸ್ಪೋರ್ಟ್ ಆಗಲಿ ಅಥವಾ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಕೊಳ್ತಕ್ಕಂಥ ವಿಚಾರಗಳಾಗಲಿ, ಸರ್ಕಾರಿ ಸೇವೆಗಳು ಮತ್ತು ಇತರ ಅತಿ ಮುಖ್ಯ ದಾಖಲೆಗಳನ್ನು ಪಡ್ಕೊಳ್ಳಿಕ್ಕೆ ಖಂಡಿತವಾಗಲೂ ಕಷ್ಟ ಆಗುತ್ತೆ. ಜನನ ಪ್ರಮಾಣ ಪತ್ರ ಪಡೆಯುವ ಪ್ರಕ್ರಿಯೆಯನ್ನು ಸುಲಭ ಮತ್ತು ವೇಗವಾಗಿ ಪೂರ್ಣಗೊಳಿಸುವ ಉದ್ದೇಶದಿಂದ ಈಗೇನು ಮಾಡಿದೆ ಇಂಡಿಯನ್ ಗೌರ್ಮೆಂಟು, ಭಾರತ ಸರ್ಕಾರ, ಸೊ ಒಂದು ಹೊಸ ಅವಕಾಶವನ್ನು ಪ್ರೊವೈಡ್ ಮಾಡಿದೆ. ಸೊ ಏನು ಹೊಸ ಅವಕಾಶ, ಮುಂಚೆ ಹೇಗಿತ್ತು, ಈಗೇನು ಹೊಸದಾಗಿ ಅವಕಾಶವನ್ನು ಮಾಡಿದ್ದಾರೆ ಅಂತ. ಸೊ ಮೊದಲು ಏನು ಮಾಡ್ತಾಯಿದ್ರು, ಹದಿನೈದು ವರ್ಷ ತುಂಬುವ ಮುನ್ನ ಜನನ ಪ್ರಮಾಣ ಪತ್ರ ಪಡೆಯುವುದು ಕಡ್ಡಾಯವಾಗಿತ್ತು ಅಂತ ಹೇಳಿದರು. ನೋಡಿ, ಯಾವಾಗ ಮುಂಚೆ ಹದಿನೈದು ವರ್ಷ ತುಂಬಲಿಕ್ಕಿಂತ ಮುಂಚೆ ಜನನ ಪ್ರಮಾಣ ಪತ್ರವನ್ನು ಪಡ್ಕೊಳ್ಳೋದು ಕಡ್ಡಾಯ ಅಂತ ಹೇಳಿದರು. ಈಗ ಕೇಂದ್ರ ಸರ್ಕಾರ ಏನು ಮಾಡಿದೆ, ಈ ನಿಯಮವನ್ನು ಒಂದಷ್ಟು ರಿಲ್ಯಾಕ್ಸೇಷನ್ ಮಾಡಿ ಹದಿನೈದು ವರ್ಷ ದಾಟದ ನಂತರವೂ ಕೂಡ ಅಥವಾ ಹದಿನೈದು ವರ್ಷ ದಾಟದವರೆಗೂ ಕೂಡ ಜನನ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿ ಅದನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಸೊ ಇದೇ ಈ ಹೊಸದಾಗಿ ಮಾಡಿಕೊಟ್ಟಿರ್ತಕ್ಕಂಥ ಅವಕಾಶ ಸೆಂಟ್ರಲ್ ಗೌರ್ಮೆಂಟ್ ಅವರು.
ನೋಡಿ, ಇಲ್ಲಿ ಒಂದಷ್ಟು ಅಂಕಿಅಂಶಗಳಿದೆ ಎಕ್ಸ್ಟೆಂಡ್ ಆಗಿರೋದಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ನೋಡಿ ಏನು ಹೇಳಿದ್ದಾರೆ, ಹಿಂದಿನಂತೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿತ್ತು. ನೋಡಿ, ಲಾಸ್ಟ್ ಡೇಟ್ ಯಾವಾಗಿತ್ತು ಇದು? ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿತ್ತು. ಆದರೆ ಈಗ ಏನು ಮಾಡಿದರೆ, ಈ ಗಡುವನ್ನು ಎಕ್ಸ್ಟೆಂಡ್ ಮಾಡಿದರೆ ಇಲ್ಲಿವರೆಗೆ ಏಪ್ರಿಲ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತಾರರ ತನಕ ಕೂಡ ಅಪ್ಲಿಕೇಶನ್ ಹಾಕಲಿಕ್ಕೆ, ನೀವು birth certificate ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನೋಡಿ, ಇಲ್ಲಿ ಇದಕ್ಕೊಂದು ಅಧಿಕೃತ ವೆಬ್ಸೈಟ್ ಇದೆ, ಇಂಡಿಯನ್ ಗೌರ್ಮೆಂಟು, ಭಾರತ ಸರ್ಕಾರ ಅಧಿಕೃತ website H T T P slash D C dot C R S O R G I dot G O E dot I N ಅಂತ ಇದೆ. ಸಿ ಆರ್ ಎಸ್ ಅಂತ ಕೊಟ್ಟಿದ್ದಾರೆ ಇಲ್ಲಿ ಸ್ಲಾಸಲ್ಲಿ. ಸೊ ಇದನ್ನು ಹಾಗೆ ಟೈಪ್ ಮಾಡಿ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಅಲ್ಲಿ ಕ್ಲಿಕ್ ಮಾಡಿ ಅಲ್ಲಿ ಏನು ಮಾಹಿತಿಯನ್ನು ಕೇಳುತ್ತೆ ಫಿಲ್ ಮಾಡ್ತಾ ಹೋಗ್ಬೋದು. ಸೊ ಇಲ್ಲಿಗೆ ಭೇಟಿ ನೀಡಿ ಅಗತ್ಯ ಮಾಹಿತಿಗಳನ್ನು ಭರ್ತಿ ಮಾಡಿ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ ಅಂತ. ಒಂದು ವೇಳೆ ಇನ್ ಕೇಸ್ ಏನಾದರೂ ನಿಮ್ಮ ಜನನ ಪ್ರಮಾಣ ಪತ್ರದಲ್ಲಿ ಕರೆಕ್ಷನ್ ಮಾಡಬೇಕು ಅಂದರೆ ಅದಕ್ಕೂ ಟೈಮ್ ಇದೆ. ಅಥವಾ ಹದಿನೈದು ವರ್ಷ ಮೇಲ್ಪಟ್ಟಿದ್ದರೆ ನಿಮ್ಮ ಸ್ಥಳೀಯ ಪುರಸಭೆ ಆಗಿರ್ಬೋದು, ಮಹಾನಗರ ಪಾಲಿಕೆಗಳಾಗಿರ್ಬೋದು, ಮತ್ತು ಗ್ರಾಮ ಪಂಚಾಯಿತಿ ಕಚೇರಿ ಆಗಿರ್ಬೋದು, ಇಂಥ ಕಡೆ ಎಲ್ಲ ನೀವು ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಕೆಲವೊಂದು ಅಲ್ಲಿ ನೀವು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೂ ಅವಕಾಶವನ್ನು ಅಲ್ಲಿ ಮಾಡಿಕೊಟ್ಟಿದ್ದಾರೆ. ನೆಕ್ಸ್ಟು, ಈ ಬರ್ತ್ ಸರ್ಟಿಫಿಕೇಟನ್ನು ಏನಕ್ಕೆ ಅದನ್ನು ಪಡ್ಕೊಳ್ಬೇಕು, ಅದರ ಅಗತ್ಯ ಎಷ್ಟಿದೆ ಅಂತ ಇಲ್ಲಿ. ಸೊ birth certificate ಅಂತ ನೋಡಿ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಜನನ ಪ್ರಮಾಣ ಪತ್ರವು ಸರ್ಕಾರದಿಂದ ಮಾನ್ಯತೆ ಪಡೆದಂಥ ಒಂದು ಮೂಲ ಗುರುತಿನ ದಾಖಲೆ ಇದು. ಆರಂಭದಲ್ಲಿ ಹೇಳಿದೆ ನಾನು, ಇದು ಪ್ರತಿಯೊಬ್ಬ ವ್ಯಕ್ತಿಯ ಅವನು ಹುಟ್ಟಿದಂಥ ದಿನ ಆಗಿರ್ಬೋದು, ಪ್ಲೇಸ್ ಆಗಿರ್ಬೋದು, ಮತ್ತು ಪೋಷಕರ ವಿವರಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಅಥೆಂಟಿಕೇಶನ್ ಅಂದರೆ ಅಫಿಷಿಯಲ್ ರೆಕಾರ್ಡ್ ಅದು, ಒಂದು ಡೇಟಾ ಅದು. ಹಾಗೂ ಮಗುವಿಗೆ ಆಧಾರ್ ಕಾರ್ಡ್ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಜನನ ಪ್ರಮಾಣ ಪತ್ರ ಅವಶ್ಯವಾಗಿ ಬೇಕಾಗಿರತಕ್ಕಂಥ ದಾಖಲೆ ಆಗಿದೆ. ಎಲ್ಲ ಈಗ ಹೊಸದಾಗಿ ಮಾಡಿಸ್ಬೇಕು ಅಂದರೂ ಖಂಡಿತವಾಗ್ಲೂ ಕೇಳೇ ಕೇಳ್ತಾರೆ birth certificate ಇದೆಯಾ ಅಂತ ಆಧಾರ್ ಕಾರ್ಡ್ ಮಾಡಿಸ್ಬೇಕಾದ್ರೆ. ಹಾಗೂ ಯಾರಾದರೂ ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕು ಅಂದರೆ ಇದು ಬೇಕಾಗುತ್ತೆ. ಯಾಕೆಂದರೆ ಆ ಪ್ರಮಾಣ ಪತ್ರ ಇಲ್ಲದೆ ಅಲ್ಲಿ ಜನ್ಮ ದಿನಾಂಕವನ್ನು ಅಲ್ಲಿ ಬರಲಿಕ್ಕೆ ಸಾಧ್ಯ ಆಗಲ್ಲ ಅವರು ಶಾಲಾ ದಾಖಲಾತಿಗಳಲ್ಲಿ. ಹಾಗಾಗಿ ಇದು ತುಂಬ ಅವಶ್ಯಕವಾದಂಥ ದಾಖಲೆ ಇದು. ಸೊ ಇನ್ ಕೇಸ್ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ ಅಂದರೆ ಇದು ಬೇಕಾಗುತ್ತೆ. ಪಾಸ್ಪೋರ್ಟು, ಸರ್ಕಾರಿ ಸೇವೆಗಳಲ್ಲಿ ನೋಂದಣಿ ಮಾಡಲಿಕ್ಕೆ ತೊಂದರೆ ಉಂಟಾಗುತ್ತೆ ಅಂತ ನೋಂದಣಿಯನ್ನು ಮಾಡಿಸ್ತಾ ಇದ್ದರೆ. ಜನನ ಪ್ರಮಾಣ ಪತ್ರವಿಲ್ಲದಿದ್ದರೆ ನಿಮ್ಮ ಹುಟ್ಟಿನ ದಿನಾಂಕ ಮತ್ತು ಸ್ಥಳವನ್ನು ಅಧಿಕೃತವಾಗಿ ಸಾಬೀತುಪಡಿಸಲಿಕ್ಕೆ ಹಲವಾರು ಕಾನೂನಿನ ವ್ಯಾಜ್ಯಗಳು ಉಂಟಾಗುತ್ತೆ ಅಂತ ಖಂಡಿತವಾಗ್ಲೂ. ಹಾಗಾಗಿ ಪ್ರತಿಯೊಬ್ಬರು ಅದನ್ನು ಇಲ್ಲಿ ಪಡ್ಕೊಳ್ಬೇಕಾಗಿರುತ್ತೆ. ನೆಕ್ಸ್ಟು ಯಾವ್ಯಾವ ದಾಖಲೆಗಳನ್ನು ಕೊಡಬೇಕು ಅಂತ ಈ ಒಂದು ಬರ್ತ್ ಸರ್ಟಿಫಿಕೇಟನ್ನು ಪಡ್ಕೊಳ್ಳಿಕ್ಕೆ ನೋಡಿ ಇಲ್ಲಿ ಹೇಳಿದ್ದಾರೆ. ಆಸ್ಪತ್ರೆ ಜನನ ಪ್ರಮಾಣ ಪತ್ರ, ಹಾಸ್ಪಿಟಲ್ birth certificate, ಪೋಷಕರ ಗುರುತು ಮತ್ತು ವಿಳಾಸದ ದಾಖಲೆ, ಆಧಾರ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ವೋಟರ್ I D ಅಂದರೆ ಒಂದು ವಿಳಾಸದ ದಾಖಲೆಗೋಸ್ಕರ. ಅದಾದಮೇಲೆ ಜನನದ ದಿನಾಂಕವನ್ನು ದೃಢೀಕರಿಸ್ತಕ್ಕಂಥ ಒಂದು ದಾಖಲೆ, ನಿವಾಸ ದೃಢೀಕರಣ ಅಂತ ಹೇಳ್ತಾರೆ, ಅದನ್ನು ಇಲ್ಲಿ ಪ್ರೊವೈಡ್ ಮಾಡಬೇಕು. ಇನ್ನು ಇದರ ಇಂಪಾರ್ಟೆನ್ಸ್ ಏನು ಅಂತ, birth certificate ಇಂಪಾರ್ಟೆನ್ಸು ಎಷ್ಟಿರುತ್ತೆ ನೋಡೋಣ ಇಲ್ಲಿ. ಇನ್ನು ಒಂದು ಎಜುಕೇಷನ್ ಅಂತ ಬಂದಾಗ ಇದು ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಸ್ಕೂಲ್ ಕಾಲೇಜ್ ಅಡ್ಮಿಷನ್ ನಿಮಗೆಲ್ಲ ಗೊತ್ತೇ ಇದೆ. ಸೊ ಸ್ಕೂಲ್ಗೆ ಅಡ್ಮಿಷನ್ ಆಗಬೇಕಾದ್ರೆ, ಕಾಲೇಜ್ಗೆ ಅಡ್ಮಿಷನ್ ಆಗಬೇಕಾದ್ರೆ ಈ ಒಂದು birth certificate ಬೇಕಾಗುತ್ತೆ. ಹೆಸರಿನ ಪಕ್ಕಾ ದಾಖಲೆ ಮತ್ತು ಜನ್ಮ ದಿನಾಂಕವನ್ನು ಇದು ದೃಢೀಕರಿಸುತ್ತೆ ಅಂತ. ನೆಕ್ಸ್ಟು ಪಾಸ್ಪೋರ್ಟ್ ಮತ್ತು ವೀಸಾ ಅಂತ ಬಂದಾಗ ವಿದೇಶಿ ಪ್ರಯಾಣ ಮಾಡಬೇಕಾದ್ರೆ ವೀಸಾ ಪಾಸ್ಪೋರ್ಟ್ ಪಡ್ಕೊಳ್ಬೇಕಾದ್ರೆ ಅದು ಬೇಕಾಗುತ್ತೆ ಅಂತ ಟೈಮಲ್ಲಿ.
ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಈ ಗುರುತಿನ ದಾಖಲೆಗಳನ್ನು ಪಡ್ಕೊಳ್ಳೋಕ್ಕೂ ಇದನ್ನು ಯೂಸ್ ಮಾಡ್ತಾರೆ, ಕೇಳ್ತಾರೆ ಅದನ್ನು. ಸರ್ಕಾರಿ ಯೋಜನೆಗಳು, ಸರ್ಕಾರಿ ಅನುದಾನ ಆಗಿರ್ಬೋದು, ಪಿಂಚಣಿ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಆರೋಗ್ಯ ಯೋಜನೆಗಳಲ್ಲಿ ನೋಂದಾಯಿಸಲು ಅಗತ್ಯ ಅಂತ ಹೇಳಿದ್ದಾರೆ. ಇಂಥ ಒಂದು ವಿಷಯಕ್ಕೂ ಕೂಡ ಇದು ಬೇಕಾಗುತ್ತೆ ಅಂತ ನೋಡಿ ಇಲ್ಲಿ ಹೇಳ್ತಾರೆ. ಇನ್ನು ಅಪರಾಧ ಮತ್ತು ಆಪತ್ತು ಸಂತ್ರಸ್ತ ಪರಿಹಾರ ಅಂತ, ಲೀಗಲ್ ಆ್ಯಂಡ್ ಇನ್ಸೂರೆನ್ಸ್ ಕ್ಲೈಮ್ಸ್ ಅಂತ ಬಂದಾಗ ಇದು ಬೇಕಾಗುತ್ತೆ ಅಂತ ಟೈಮಲ್ಲಿ. ಕಾನೂನು ವಿಚಾರಗಳಲ್ಲಿ ವಿಮಾ ಹಣ ಹಿಂತೆಗೆದುಕೊಳ್ಳಲು ಬೇಕಾಗುತ್ತೆ. ಉದ್ಯೋಗ ಮತ್ತು ಸರ್ಕಾರಿ ಸೇವೆಗಳಿಗೂ ಇದು birth certificate ಬೇಕಾಗುತ್ತೆ ಅಂತ. ಸೊ ಕೆಲವು ಉದ್ಯೋಗಗಳಿಗೆ ಪರ್ಟಿಕ್ಯುಲರ್ಲಿ ಪಾಸ್ಪೋರ್ಟ್ ವೆರಿಫಿಕೇಷನ್ಗೋಸ್ಕರ ಈ ಬರ್ತ್ ಸರ್ಟಿಫಿಕೇಟನ್ನು ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ ಅಂತ. ಆಮೇಲೆ it's very importantly death certificate and inheritance claims ಅಂತ ಹೇಳ್ತೀವಿ ನಾವು. ಅಂದರೆ ಮರಣ ಪ್ರಮಾಣ ಪತ್ರ ಪಡೀಲಿಕ್ಕೆ ಇದು ಬೇಕಾಗುತ್ತೆ. ಮತ್ತು ಕುಟುಂಬದ ಆಸ್ತಿ ಪಾಸ್ತಿಗಳನ್ನು ಒಬ್ಬರಿಂದ ಮತ್ತೊಬ್ಬರಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ, ವರ್ಗಾವಣೆ ಮಾಡಬೇಕು ಅಂದರೂ ಈ ಒಂದು ಬರ್ತ್ ಸರ್ಟಿಫಿಕೇಟು ಬೇಕಾಗುತ್ತೆ. ಸೊ ನಿಮಗೆ ಒಂದೇ ರೀತಿಯಲ್ಲಿ ಒಂದು ಮಾತಲ್ಲಿ ಹೇಳೋದಾದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆಯೋ ಅಟ್ the same time ನಿಮ್ಮ birth certificate ಕೂಡ ಅಷ್ಟೇ ಇಲ್ಲಿ ಇಂಪಾರ್ಟೆನ್ಸ್ ಇರುತ್ತೆ ಅಂತ. ಹಾಗಾಗಿ ಈ ಜನನ ಪ್ರಮಾಣ ಪತ್ರವನ್ನು ಯಾರು ಮಾಡಿಸಿಲ್ವೋ, ಇನ್ನೂ ಎಕ್ಸ್ಟೆಂಡ್ ಆಗಿದೆ, ಇದು ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರು ತನಕನೂ. ಹಾಗಾಗಿ ದಯಮಾಡಿ ಯಾರೆಲ್ಲ ಮಾಡಿಸಿಲ್ವೋ ಒಂದು ಮಾಡಿಸೋ ಪ್ರಯತ್ನ ಮಾಡಿ. ಯಾರಿಗೆಲ್ಲ ಈ ಮಾಹಿತಿಯ ಅಗತ್ಯ ಇತ್ತು ಅವರಿಗೆಲ್ಲ ಈಗ ಮಾಹಿತಿ ರವಾನೆ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.